ನಮ್ಮ ಮಾಜಿ ಶಾಸಕರು ಹಾಗೂ ಎಲ್ಲ ಗಣ್ಯ ವ್ಯಕ್ತಿಗೂ ಕೂಡ ವ್ಯಕ್ತಿಗಳಿಗೂ ಕೂಡ ಬಂದಿಸುತ್ತಾ ಏನೇ ಒಂದು ಟೂರ್ನಿಯ ಮುಖ್ಯ ಒಂದು ಕೇಂದ್ರ ಬಿಂದುಗಳು ಈ ಬಿಸಿಲಲ್ಲಿ ಆಚೆ ಕಡೆ ಹೋಗಿ ಓಡಾಡೋದೇ ದೊಡ್ಡ ದೊಡ್ಡ ಕಷ್ಟ ನಾವಾದ್ರೆ ಮನೇದ ಆಚೆ ಬರೋಕೆ ಸ್ವಲ್ಪ ಯೋಚನೆ ಮಾಡ್ತೀವಿ ಅಂಥದ್ರಲ್ಲಿ ಮೂರು ದಿನಗಳಿಂದ ಸತತ ಪ್ರಯತ್ನ ಆಗಬಿಟ್ಟು ಆ್ಯಕ್ಚುಲಿ ಒಂದು ವಾರದ ಮೀಟಿಂಗ್ ಮಾಡಿದ್ರು ಮೀಟಿಂಗ್ ಮಾಡಿದಾಗ ನಾವೆಲ್ಲಾನು ಅರ್ಲಿಲ್ಲ ಮೇಡಮ್ ಅವರು ಎಲ್ಲ ಭೇಟಿಯಾಗಿದ್ದರು ಎಲ್ಲ ಪ್ರಸೆಲ್ಲ ಬಂದಿದ್ರು ಸೊ ಒಂದು ಮೀಟಿಂಗ್ ಮಾಡಿ ಅಲ್ಲಿ ಮಾತುಕತೆ ಆಗಿ ಎಲ್ಲ ನಿಮ್ಮೆಲ್ಲ ಆಕ್ಷನ್ ಆಗಿ ಆಕ್ಚುಲ್ ಬಿಟಿಂಗ್ ಮಾಡಿ ಟೀಮ್ಗಳನ್ನ ಆಯೋಜಿಸ್ ಆಯ್ಕೆ ಮಾಡಿಕೊಂಡ್ರಿ ತುಂಬಾ ಖುಷಿ ಯಾಕಂತಂದ್ರೆ ನಾವು ಕಂಡಿದ್ದೀವಿ ನಾವು ಒಂದು ಎರಡು ಮೂರು ಮಾತುಗಳನ್ನ ಡಿಸ್ಕಸ್ ಮಾಡಿದಾಗ ಸೊ ಸತತವಾಗಿ ಸುಮಾರು ವರ್ಷಗಳಿಂದ ನಮ್ಮ ಯುವಕರಲ್ಲಿ ಏನಪ್ಪ ಬರ್ತಾರೆ ಅಂತಂದ್ರೆ ಹೌದು ಮುಳುಗಾಗಲಿಗೆ ಒಂದು ಕ್ರೀಡಾಂಗಣ ಅನ್ನೋದು ಇರಲಿಲ್ಲ ಪ್ರತಿಯೊಬ್ಬರು ಹೇಳ್ತಾನೆ ಇದ್ರು ಹೇಳ್ತಾನೆ ಇದ್ರು ಹೇಳ್ತಾನೆ ನಾವು ಕೇಳ್ತಾ ಇದ್ವಿ ಸೊ ನಮ್ ಖುಷಿ ಏನಪ್ಪಾ ಅಂತಂದ್ರೆ ಈಗ ನೀವು ಮೇಡಮ್ ಹೇಳಿದಂಗೆ ಕತ್ತೂರು ಮಂಜುನಾಥ್ ಅವರು ಒಂದು ಒಂದು ಕಾರ್ಯ ಒಂದು ಪ್ರಯತ್ನ ಮಾಡಿದ್ರು ಆ ಪ್ರಯತ್ನವನ್ನ ನಮ್ಮ ನಾಗೇಶ್ ಸರ್ ಏನಿಗೋ ವಿಧಾನಸೌಧದಲ್ಲಿ ಮಂಡನೆ ಮಾಡಿ ಅದ್ರ ವಿಚಾರವಾಗಿ ಮಾತುಕತೆ ಮಾಡಿ ಸೊ ಒಂದು ಎಲ್ಲೋ ಒಂದ್ ಕಡೆ ಮೆಸೇಜ್ ಹೋಗಿದೆಯಲ್ಲ ಅದು ತುಂಬಾ ಖುಷಿ ಅನ್ಸುತ್ತೆ ಈ ಏನೆಲ್ಲ ಪ್ರಯತ್ನಗಳಿದೆ ಈಗಿರ್ತಕ್ಕಂಥ ಶಾಸಕರು ಅಷ್ಟೇನೆ ಪ್ರತಿಯೊಬ್ಬರು ಕೂಡ ಯುವಕರ ಬಗ್ಗೆ ಒಂಚೂ ಯೋಚನೆ ಮಾಡಿ ದಯವಿಟ್ಟು ನೀವೆಲ್ಲ ಏನ್ ಪ್ರಯತ್ನಗಳನ್ನ ಮಾಡ್ಕಿದಿರ ಈ ಪ್ರಯತ್ನಗಳು ಕಾರ್ಯರೂಪಕ್ಕೆ ಬಂದ್ಬಿಟ್ರೆ ಇದಕ್ಕಿಂತ ದೊಡ್ಡ ಸಕ್ಸಸ್ ಇದಕ್ಕಿಂತ ದೊಡ್ಡ ಆನಂದ ಬೇರೆ ಯಾವುದೂ ಇರಲ್ಲ ಅಂತ ಹೇಳ್ತಾ ತುಂಬಾ ಮಾತುಕತೆ ಬೇಡ ಇನ್ನಾದಂತಹ ನಮ್ಮ ಸಿ ಸ್ಪೋರ್ಟ್ಸ್ ಅವ್ರಿಗೂ ಕೂಡ ಅಭಿನಂದನೆಗಳು ಹಾಗೂ ರನ್ನರ್ ಆಫ್ ಏನು ಬಂದಿದಾರೆ ಎಸ್ ಕೆ ಟೀಮ್ ನಿಮಗೂ ಕೂಡ ವಂದನೆಗಳನ್ನ ಹೇಳ್ತಾ ಎಲ್ಲ ಟೀಮ್ಗಳಿಗೂ ಕಂಗ್ರ್ಯಾಚುಲೇಷನ್ಸ್ ಇನ್ನೊಂದ್ಸರಿ ಕೂಡ ನಿಮ್ಮ ಯಾರೋ ಒಬ್ಬರು ಯಾವುದೋ ಒಂದು ಟೂರ್ನಿಯಲ್ಲಿ ನೀವು ಗೆದ್ದೇ ಗೆಲ್ತೀರಾ ಸೊ ಅದೊಂದು ಛಲ ಇರಲಿ ಅದೇ ರೀತಿ ಆಯೋಜಕನಿಗೂ ಕೂಡ ಎಲ್ರಿಗೂ ಕೂಡ ನನ್ನ ಒಂದು ಅಭಿನಂದನೆಗಳನ್ನ ತಿಳಿಸ್ತಾ ಇನ್ನೂ ಮುಂದೆ ಇನ್ನೂ ಹೆಚ್ಚು ಒಂದು ಕಾರ್ಯಕ್ರಮಗಳನ್ನು ಮಾಡಿ ಇದರ ಒಂದು ಸ್ಪೋರ್ಟ್ಸ್ನ ನಡೆಸ್ಕೊಡಿ ಯಾಕಂದರೆ ನಮ್ಮ ಮುಳಬಾಗ ತಾಲೂಕಿಗೆ ಸಮಾಜ ಸೇವಕರ ಕೊರತೆ ಅಂತೂ ಇಲ್ಲ ಸೊ ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಸಿಕ್ಕೇ ಸಿಗತ್ತೆ ನನಗನ್ಸಿದ ಪ್ರಕಾರ ಆದಷ್ಟು ಬೇಗ ಕೂಡ ಕ್ರೀಡಾಂಗಣ ಅನ್ನೋದು ಕೂಡ ಕಾರ್ಯರೂಪಕ್ಕೆ ಬರುತ್ತೆ ಅಂತ ದೊಡ್ಡ ನಂಬಿಕೆ ಇಟ್ಕೊಂಡಿದ್ದೀನಿ ನೋಡೋಣ ಥ್ಯಾಂಕ್ ಯು